ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸುವಾಗ ಇದರಲ್ಲಿ ಆಗಿರಲಿಲ್ಲ, ಇವಾಗ ಆಗಿದೆ. ರಸ ತಾಗಿ ಹೋದರೆ ಉಂಟಲ್ಲ, ಕೈದು ಚರ್ಮ ಎಲ್ಲ ಸುಟ್ಟು ಹೋಗ್ತದೆ, ಕಪ್ಪಾಗಿ ಅದರದ್ದು ಮೇಲಿದು ಲೇಯರ್ ಹೋಗ್ತದೆ. ಇವರೆಲ್ಲ ಕಾಯಿದು ಎಂಥದ ಅಪ್ಪ ಎಂತ ತರಲಿಲ್ಲ ಆಗಿದೆ ಅಂತ ಅದೇ ಕೊಯ್ದಾಯಿತು. ಇದು ಕಟ್ ಮಾಡಿಟ್ಟಿದ್ದೇನೆ. ಹೀಗೆ ಆದರೆ ಇದು ಹಣ್ಣಾಗಿ ಹಣ್ಣಾಗಿದೆ ಅಂತ ಅರ್ಥ, ಹಣ್ಣಾಗಿದೆ ಅನಿಸ್ತದೆ ಅಲ್ಲ. ನಮ್ಮಲ್ಲಿ ಮೇಸ್ತ್ರಿ ಇದ್ದಾರಲ್ಲ, ಅವ್ರ ಹತ್ರ ಕೇಳುವ ಇದು ಎಂಥ ಹಣ್ಣು, ಅವರಿಗೆಂತ ಇದರ ಬಗ್ಗೆ ಗೊತ್ತುಂಟು ಅಂತ. ಪರಂದು ಪನ್ಲೆಗೆ ಹಾಂ ಈರೇ ಆತಿ ಸರ್ವಜ್ಞಾನ ಪುರ ಉಂಡು
ಸೀತಾಫಲ.
ಅತ್ತ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಗಿ ತಿಂಡಿ ಈಗ ತಿಂದಾಯ್ತು ಅಷ್ಟೇ, ಹತ್ತು ಗಂಟೆ ಆಯಿತು. ಇನ್ನು ಮೇಸ್ತ್ರಿ ಅವರು ಇಬ್ಬರು ಇದ್ದಾರೆ, ಅವರಿಗೊಂದು ಚಹಾ ಕೊಡಬೇಕು. ಅವರು ತಿಂಡಿ ಅಂತ ತಿನ್ನೋಲ್ಲ. ನಿನ್ನೆ ಒಂದು ಕಮೆಂಟ್ ನೋಡಿದೆ, ನಿಮ್ಮದೊಂದು ಇಷ್ಟು ಚಿಕ್ಕ ಕಟ್ಟಡ ಕಟ್ಟಲಿಕ್ಕೆ ಮೇಸ್ತ್ರಿ ಅವರು ಒಂದು ವರ್ಷ ತಗೊಂಡ್ರು ಅಂತ. ಒಂದು ವರ್ಷ ಆಗಲಿಲ್ಲ ಆಯಿತಾ, ಇನ್ನು ಸಹ ಇನ್ನು ಸಹ ಐದು ತಿಂಗಳು ರಿಮೈನಿಂಗ್ ಉಂಟು ಒಂದು ವರ್ಷ ಆಗಲಿಕ್ಕೆ. ಮತ್ತು ಚಿಕ್ಕ ಕಟ್ಟಡ ಆದರೂ ಕೂಡ ವರ್ಕ್ ಸುಮಾರು ಇತ್ತು ಅವರಿಗೆ. ನನ್ನ ಅಪ್ಪಂದು ಬಾಕಿ ಅದೆಲ್ಲ ವರ್ಕ್ ಇತ್ತು, ಮಣ್ಣಿದು ಕೆಲಸ. ಮತ್ತು ನನ್ನ ಅಪ್ಪ ಒಂದು ಕೆಲಸ ಮಾಡಿಸ್ಲಿಲ್ಲ ಅಂತ ಹೇಳಿದರೆ, ಒಂದು ಅವರ ಕೈಲಿ ಮಾಡಿಸ್ಲಿಲ್ಲ ಅಂತ ಹೇಳಿದರೆ ಹಟ್ಟಿದು ಗೊಬ್ಬರ ತೆಗಿಸಲಿಲ್ಲ, ಮತ್ತೊಂದು ಮದ್ದು ಬಿಡುವಂಥ ಕೆಲಸ ಮಾಡಿಸ್ಲಿಲ್ಲ, ಬೇರೆ ಎಲ್ಲ ಸಹ ಮಾಡಿಸಿದ್ದಾರೆ. ಮೇಸ್ತ್ರಿಯವರು ಅಂತ ಹೇಳಿದರೆ ಹೇಗೆ, ಬರೀ ಕಲ್ಲು ಕಟ್ಟೋದು, ಅದಕ್ಕೆ ಗಾರೆ ಮಾಡೋದು, ಸಿಮೆಂಟ್ ಹಾಕೋದು, ಪೇಂಟ್ ಮಾಡೋದು ಅಷ್ಟೇ ಅಲ್ಲ. ನಮ್ಮ ಮೇಸ್ತ್ರಿ ಇದ್ದಾರಲ್ಲ ಆಲ್ರೌಂಡ್ರು, ಮರದ್ದು ಕೆಲಸ ಅವರೇ ಮಾಡಿದ್ದು, ಆಚಾರಿ ವರ್ಕ್, ಪೇಂಟಿಂಗ್, ಇವಾಗ ಸಾರಣೆ ಎಲ್ಲ ಕೂಡ ಅವರೇ ಮಾಡಿದ್ದು. ಹಾಗಾಗಿ ಇಷ್ಟು ಟೈಮ್ ಆಯಿತು. ಅದಲ್ಲದೆ ನನ್ನ ಅಪ್ಪಂದು ಎಕ್ಸ್ಟ್ರಾ ವರ್ಕ್ ಕೂಡ ಮಾಡಿದ್ದಾರೆ. ನಾನು ಆಲ್ರೆಡಿ ತುಂಬ ಸಲ ಮೆನ್ಷನ್ ಮಾಡಿದ್ದೆ. ಚಿಕ್ಕ ಕಟ್ಟಡ ಅಂತ ಆದರೂ ಕೂಡ ಸುಮಾರು ವರ್ಕ್ ಇತ್ತು ಅವರಿಗೆ. ಅದನ್ನೊಂದು ನನಗೆ ಅವರಿಗೆ ರಿಪ್ಲೈ ಮಾಡಲಿಕ್ಕಾಗಲಿಲ್ಲ. ಅವರದ್ದು ಮೇ ಒಂದು ದಿವಸ ಮೇಸ್ತ್ರಿ ಅವರಿಗೆ ಡೆಡಿಕೇಟೆಡ್ ಆಗಿ ವ್ಲಾಗ್ ಮಾಡ್ತೇನೆ. ಇದು ಅಂದರೆ ನಮ್ಮದು ವರ್ಕ್ ಮುಗೀತದಲ್ಲ, ಅದರ ನೆಕ್ಸ್ಟ್ ಅವರಿಗೆ ಅಂತ ಹೇಳಿ ಒಂದು ಡೆಡಿಕೇಟೆಡ್ ಆಗಿ ಒಂದು ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನನಗೆ ಅವರು ಎಂತೆಲ್ಲ ಹೆಲ್ಪ್ ಮಾಡಿದ್ದಾರೆ, ನನಗೆ ಅವರಿಂದ ಎಷ್ಟೆಲ್ಲ ಹೆಲ್ಪ್ ಆಗಿದೆ ಅಂತ ಹೇಳಿ ನಿಮಗೆ ಹೇಳಬೇಕು ಅವರ ಬಗ್ಗೆ. ಹಾಗೆ ಬೆಳಗ್ಗೆ ತಿಂಡಿ ಆಯಿತು. ಅಪ್ಪ ನನಗೆ ಇವತ್ತು ಕಡಬಕ್ಕೆ ಹೋಗ್ಲಿಕ್ಕೆ ಉಂಟು ಅನಿಸ್ತದೆ, ಪೇಂಟ್ ತರಲಿಕ್ಕೆ, ಖಾಲಿ ಆಯಿತು ಮೊನ್ನೆ ತಂದದ್ದು, ತರಲಿಕ್ಕೆ ಹೋಗಬೇಕು. ಹಾಗೆ ನಾನು ಕೈ ಕಂಬಕ್ಕೆ ಬಿಡಬೇಕು ಅವರನ್ನು. ಹಾಗೆ ನೋಡಿ, ಅವನು ನಿನ್ನೆಯಿಂದ ಸೈಲೆಂಟ್ ಇದ್ದಾನೆ, ರಾತ್ರಿಯಿಂದ ಮುಖ ನೋಡಿ ಹೇಗೆ ಮಾಡ್ಕೊಂಡು ಬಂದಿದ್ದಾನೆ ಅಂತ, ಗಣಪತಿ ಥರ ಆಗಿದ್ದಾನೆ. ಹನುಮಂತ ಹನುಮಂತ ಹೇಗಿದ್ದಾನೆ ನೋಡಿ ನನ್ನ ಎ ಬಿ, ಚೋಟು ಚೋಟು ಇದ್ದ ಎ ಬಿ ಡುಮ್ಮು ಡುಮ್ಮು ಆಗಿದ್ದಾನೆ. ಏನೋ ಕಚ್ಚಿದ್ದಾಯ್ತಾ, ಹಾವು ನಿನ್ನೆ ಒಂದು ತಗೊಂಡು ಬಂದಿದ್ರು, ಯಾರು ತಗೊಂಡು ಬಂದಂತ ಗೊತ್ತಿಲ್ಲ. ಇವನು ಮಾತ್ರ ರಾತ್ರಿಯಿಂದ ಒಲೆ ಹತ್ರ ಮಲಗಿದವನು ಈಗ ಹೊರಗೆ ಬಂದು ಕೂತಿದ್ದಾನೆ.
ಹಾವೇ ಕಚ್ಚಿದ್ದು, ಮತ್ತು ಬೆಕ್ಕಿಗೆ ಎಂತ ಔಷಧಿ ಮಾಡಬೇಕು ಅಂತಿಲ್ಲ ಹಾವೆಲ್ಲ ಕಚ್ಚಿದರೆ, ಅದಕ್ಕೆ ವಿಷ ಎಲ್ಲ ಏರುವುದಿಲ್ಲ ಬೆಕ್ಕಿಗೆ. ಆದರೆ ಇದು ಒಂದು ಮೊದಲ ಗುರುತು, ದಾಖಲೆ. ಮುಖ ಎಲ್ಲ ಊದಿಸ್ಕೊಂಡು ಯಬ್ಬೋ ಹೇಗಿದ್ದಾನಲ್ಲ ಇವತ್ತು. ಅಪ್ಪನನ್ನು ಹೋಗಿ ಕೈ ಕಂಬಕ್ಕೆ ಬಿಟ್ಟು ಬಂದೆ ನಾನು. ನನಗೆ ಸಹ ಬ್ಯಾಂಕಿಗೆ ಹೋಗ್ಲಿಕ್ಕೆ ಇತ್ತಾಯ್ತಾ, ಆದರೆ ಅಲ್ಲಿ ತಲುಪುವಾಗ ಅಪ್ಪ ಹೇಳ್ತಾರೆ ಬ್ಯಾಂಕಿಗೆ ಹೋಗ್ಲಿಕ್ಕಿಲ್ವಾ ಅಂತ. ನಾನು ರಿಟರ್ನ್ ಈಚೆ ತಿರುಗಿಸ್ ತಿರುಗಿಸ್ತಾ ಇದ್ದೆ ಕೈ ಕಂಬದಲ್ಲಿ. ಮತ್ತೆ ನೆನಪಾಯಿತು ಬ್ಯಾಂಕಿಗೆ ಹೋಗ್ಲಿಕ್ಕಿತ್ತಲ್ಲ ಅಂತ. ನಾನು ಪಾಸ್ಬುಕ್ ಅಂಥದ್ದೆಂತ ಕೂಡ ತಗೊಂಡು ಹೋಗಲಿಲ್ಲ, ಮತ್ತೆ ಹೇಗೆ ಹೋಗುವುದಲ್ಲಿ ಬ್ಯಾಂಕಿಗೆ? ಅದಕ್ಕೆ ಮತ್ತೆ ಸೀದಾ ರಿಟರ್ನ್ ಬಂದೆ. ಬ್ಯಾಂಕಿಗೆ ಹೋದರೂ ನಾನು ಬರುವಾಗ ಲೇಟ್ ಆಗ್ತಿತ್ತು. ಇಲ್ಲಿ ದನಗಳನ್ನು ಕಟ್ಟಿ ಹಾಕಿದ್ದುಂಟು ಇವತ್ತು ಹೊರಗೆ, ಅವುಗಳು ಕೇಳುವುದಿಲ್ಲ ಹಟ್ಟಿಯಲ್ಲಿ, ಹೊರಗಡೆ ಕಟ್ಟಿ ಕಟ್ಟಿ ಉಂಟಲ್ಲ, ಅಭ್ಯಾಸ ಆಗಿದೆ. ಇವತ್ತು ಬಿಟ್ಟದ್ದೇ ಆಯಿತಾ, ಮಂಗು ಹಾರಿ ಓಡಿ ತಲುಪಿದಾಳೆ ಸಹ ಇವತ್ತು, ಅಷ್ಟು ಖುಷಿಯಾಗಿದೆ. ಅದಕ್ಕೆ ಅಪ್ಪ ಹೇಳುದು ಇವತ್ತೊಂದು ದಿವಸ ಹಿಡಿಲಿಕ್ಕೆ ಸಿಗ್ಲಿಕ್ಕಿಲ್ಲ ಅನಿಸ್ತದೆ, ಅಷ್ಟು ಖುಷಿ ಉಂಟು ಅವಳು ಇವತ್ತು ಬಿಟ್ಟದ್ದು ಅಂತ. ಈಗ ನಾನು ಅವರನ್ನೊಂದು ಬದಲಿಸಿ ಮತ್ತೆ ಸೊಪ್ಪಿಗೆ ಬರಬೇಕು. ಇಲ್ಲಿದ್ದಾಳೆ, ಅವರು ಓಡಿ ಬರುವುದೇ ಇಲ್ಲಿಗೆ ಅಂತ. ನೀನು ಬಾ ಪುಟಕ ಬಾ, ಬಿಚ್ಚಿಸ್ತೇನೆ ಬಾ. ಇಲ್ಲೆಲ್ಲ ನೀರುಂಟು ನೋಡಿ ಅಂತೆ. ಆಚೆಗಡೆ ಕರ್ಕೊಂಡು ಹೋಗಬೇಕು. ಗೈಸ್, ಕಣಿಲೆ ಆಗಿದೆ ನೋಡಿ ಅಂತೆ. ಇದು ಸಹ ನಾನು ತುಂಬ ಲೇಟಾಗಿ ನೋಡಿದ್ನೆ ಅಂತ ಅನಿಸ್ತದೆ, ಆದರೆ ಇದು ಸಹ ಚಿಕ್ಕ ಕಣಿಲೆ. ಯಮ್ಮ ಭಯ ಆಗ್ತಾ ಉಂಟು ನನಗೆ. ಇಕೊಳ್ಳಿ, ಇದು ಕಣಿಲೆ. ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸುವಾಗ ಇದರಲ್ಲಿ ಆಗಿರಲಿಲ್ಲ, ಇವಾಗ ಆಗಿದೆ. ಚಿಕ್ಕ ಇರುವಾಗ ಕೊಯ್ಬೋದಿತ್ತ ಅಂತ, ಈಗ ಉದ್ದ ಆಯಿತು ಮಾತ್ರ ಇದು. ಇಲ್ಲೆಲ್ಲ ಕಾಯಿ ಬಿದ್ದಿದೆ ನೋಡಿ, ಅದು ಚೇರೆ ಹಣ್ಣಿದು ಕಾಯಿ. ತಿನ್ನಲಿಕ್ಕೆ ಆಗುವುದಿಲ್ಲ, ನೋಡಲಿಕ್ಕೆ ಮಾತ್ರ ಚಂದ ನೋಡಿ ಅಂತೆ. ರಂಬುಟಾನ್ ಥರ ಎಲ್ಲೋ ಎಲ್ಲೋ ಉಂಟು, ಹೇಗಿರ್ತದೆ ಕಾಯಿ. ಇದರದ್ದು ಇದು ತಾಗಿದರೆ ಎಂತಾಗ್ತದೆ ಗೊತ್ತಿಲ್ಲ, ಆದರೆ ಚೇರೆ ಮರದ್ದು ರಸ ತಾಗಿ ಹೋದರೆ ಉಂಟಲ್ಲ, ಕೈದು ಚರ್ಮ ಎಲ್ಲ ಸುಟ್ಟು ಹೋಗ್ತದೆ, ಕಪ್ಪಾಗಿ ಅದರದ್ದು ಮೇಲಿದ್ದು ಲೇಯರ್ ಹೋಗ್ತದೆ. ಎಲ್ಲಿಂಟು ಅದರದ್ದು ಮರ? ಹಾಂ, ಇಕೊಳ್ಳಿ ಇಲ್ಲಿ ಇದು ಮರ. ನಾನು ಸೊಪ್ಪು ಮಾಡಿ ಬಂದು ಮನೆಯೊಳಗೆ ತಲುಪಿ ಆಗುವಷ್ಟರಲ್ಲಿ ಅಪ್ಪಂದು ಕಾಲ್ ಬಂತು, ಬಾ ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಅಂತ. ಈಗ ಇನ್ನು ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕು, ಕೈ ಕಂಬಕ್ಕೆ ಹೋಗಬೇಕು. ನಂದು ರೈನ್ ಕೋಟು ಏನೋ ಮಣ್ಣಾಗಿತ್ತು ಅಂತ ಹೇಳಿ ವಾಶ್ ಮಾಡಿ ಹಾಕಿದೆ ಆಯಿತಾ. ಆಗ ಸಹ ಏನೋ ಅರ್ಧ ಧೈರ್ಯದಲ್ಲಿ ಅಪ್ಪ ನಾನು ಕರ್ಕೊಂಡು ಹೋದೆ, ಮಳೆ ಸಿಗಲಿಲ್ಲ. ಈಗ ಸಹ ಒಂದು ಹಾಗೆ ಹೋಗಿ ಬರುದು. ಜೂಯಮ್ಮ, ಹಾಯ್ ಜೂಯಮ್ಮು. ಜೂಲಿಯನ್ನು ನೋಡದೆ ಸುಮಾರು ಸಮಯ ಆಗಿತ್ತಾ ಅಂತಲ್ಲ ನೀವು? ಅವಳು ಇರ್ತಾಳೆ ನನ್ನ ಸ್ಕೂಟಿಯಲ್ಲಿ ಕುತ್ಕೊಂಡಿರ್ತಾಳೆ ಯಾವಾಗಲೂ, ಮತ್ತು ಅದಕ್ಕೆ ಗಾಯ ಮಾಡಿಡುದು.
ಅಂದರೆ ಸೀಟ್ ಉಂಟಲ್ಲ, ಅದರ ಮೇಲೆ ಅವಳದು ಹೆಜ್ಜೆ ಇರಬೇಕು ಯಾವಾಗಲೂ ಕೂಡ, ಸೀಲ್ ಅದು ಅವಳದು. ನೋಡಿ ಅಂತೆ, ಬೆಕ್ಕು ಯಾರು ಸಾಕುವುದಿಲ್ಲ ಯಾಕೆ ಗೊತ್ತುಂಟಾ? ಇದಕ್ಕೆ ಎಲ್ಲ ಕಡೆ ಮಣ್ಣು ಮಾಡಿ ಹಾಕ್ತದೆ ಅಂತ. ಮತ್ತು ಇದು ನೋಡಿ ಅಂತೆ, ಇದೆಲ್ಲ ಅವರದೇ ನಿಶಾನೆಗಳು, ಗುರುತುಗಳು. ಯಾಕೆ ಇನ್ನೂ ಮೇಲೆ ಹತ್ಲಿಕ್ಕೆ ಆಗಲಿಲ್ವಾ? ಅಪ್ಪ ನನ್ನ ಕರ್ಕೊಂಡು ಬಂದೆ ನಾನು. ಇವರೆಲ್ಲ ಕಾಯುದು ಎಂಥದ ಅಪ್ಪ ಎಂತ ತರಲಿಲ್ಲ. ಎಲ್ಲರೂ ಓಡಿ ಬರೋದು ನೋಡಿ ಅಂತೆ. ತರ್ಲಿಕ್ಕೆ ಹೋದ್ದು ಪೈಂಟ್, ಅದು ಬಿಟ್ಟು ಒಂದು ಎಕ್ಸ್ಟ್ರಾ ತರಲಿಲ್ಲ ಅಪ್ಪ. ಅವರಿಗೆ ಹುಚ್ಚು, ಪೈಂಟ್ ಒಂದು ತಂದಿದ್ದಾರೆ ಅಷ್ಟೇ, ಒಂದು ಚಾಕ್ಲೇಟು ತರಲಿಲ್ಲ, ಒಂದು ತಿಂಡಿನೂ ತಂದಿಲ್ಲ ಅಪ್ಪ. ಮಧ್ಯಾಹ್ನ ಊಟ ಆಗಿ ಮಲಗಿ ಮಳೆ ಸಹ ಒಂದು ಬಂತು, ಜೋರು ಮಳೆ ಬಂದು ನಿಂತಿದೆ ಈಗ. ನನಗೆ ಹುಲ್ಲಿಗೆ ಹೋಗ್ಲಿಕ್ಕೆಲ್ಲ ಹಾಗೆ ಮಳೆ ನಿಂತಿದೆ. ಅಂಗಳದಲ್ಲಿ ನೀರು ನೋಡಿ ಅಂತೆ. ಇವರೆಲ್ಲ ಚಾಕ್ಕೆ ಕಾಯ್ತಾ ಇದ್ದಾರೆ, ಅಪ್ಪ ಬರಲಿಲ್ಲ. ನಾನೊಂದು ಪಪ್ಪಾಯಿ ಇತ್ತಲ್ಲ, ಮೊನ್ನೆ ಹೇಳಿದ್ರು ಒಬ್ಬರು ಕಮೆಂಟಲ್ಲಿ ಪಪ್ಪಾಯಿ ಒಂದು ಹಣ್ಣಾಗಿದೆ ಅಂತ, ಅದೇ ಕೊಯ್ದಾಯಿತು. ಇದು ಕಟ್ ಮಾಡಿಟ್ಟಿದ್ದೇನೆ, ಮೇಸ್ತ್ರಿ ಅವರಿಗೆ ಇಷ್ಟ ಪಪ್ಪಾಯಿ ಅಂದರೆ. ಇವರೆಲ್ಲ ಕಾಯೋದಾಯ್ತು, ಅಪ್ಪ ಬರದೆ ನಾನು ಹಾಕುದಿಲ್ಲ ರಸ್ಕ್. ನಿಮಗೆ ಹಾಕಿದ್ರಪ್ಪ? ಹಾಕ್ತಾರೆ ಈಗ, ಆಯಿತಾ? ಇವರನ್ನು ಕರ್ಕೊಂಡು ಬಂದು ಇಲ್ಲಿ ಇಲ್ಲಿ ಕಟ್ಟಿ ಹಾಕಿದ್ದೇನೆ, ಯಾಕಂದರೆ ಸ್ವಲ್ಪ ಹುಲ್ಲು ತಿನ್ನಲಿ ಅಂತ. ಮತ್ತು ಕಾಡಲ್ಲಿ ಕಟ್ಟಿದಲ್ಲಿ ಅಷ್ಟು ತಿನ್ನಲಿಕ್ಕೆ ಸಿಗಲಿಲ್ಲ ಇವರಿಗೆ ಇವತ್ತು. ಒಂದು ಮೂರು ಸಲ ಬದಲಿಸಿದ್ದು, ಮತ್ತು ಮಳೆ ಅಂತೇಳಿ ನಾನು ಹೋಗಲಿಲ್ಲ. ಇಲ್ಲಿ ಇಲ್ಲಿ ತಿನ್ನಲಿ ಅಂತ ಇಲ್ಲೆಲ್ಲ ಹುಲ್ಲುಂಟಲ್ಲ, ಅವಳಲ್ಲಿದ್ದಾಳೆ, ಅವಳಿಲ್ಲಿದ್ದಾಳೆ. ಬರುವ ಸ್ಟೈಲು ನೋಡಿ ಅಂತೆ, ಎ ಬಿ ಅನ್ನಿಸ್ತದೆ. ಎ ಬಿ ಎ ಬಿ ಜಮಿ ಮತ್ತು ಎ ಬಿ ಅಲ್ಲಿದ್ದಾರೆ. ಇವ ಆಲ್ರೆಡಿ ಮುಂದೆ ಬಂದಿದ್ದಾನೆ, ಅದಕ್ಕೆ ತಮ್ಮ ಅಲ್ಲಿ ನಿಂತು ವೆಯ್ಟ್ ಮಾಡ್ತಿದ್ದಾನೆ. ಈಗ ಮಳೆಗೆ ಹುಲ್ಲೆಲ್ಲ ಚಂಡಿಯಾಗಿ ಉಂಟಲ್ಲ, ಬರಲಿಕ್ಕೆ ಆಗುದಿಲ್ಲ, ಆದರೂ ಬರ್ತಾರೆ. ನೋಡಿ ಮೊಲದ ಮರಿಯಾಗೆ ಓಡಿ ಓಡಿ ಬರ್ತಿದ್ದಾನೆ. ಎ ಬಿ ಅದು, ಅವನಿಗೆ ಮುಖ ಊದಿ ಹೋಗಿದೆ.
ಚೋಟು ಆಗ ಸೊಪ್ಪಿಗೂ ಬಂದಿದ್ದ ನನ್ನೊಟ್ಟಿಗೆ. ಇವಳು ಅಪರೂಪದ ಅತಿಥಿ ಬಂದಿದ್ದಾಳೆ ಇವತ್ತು. ತಮ್ಮ ಬಂದಿದ್ದಾನೆ ಅಂತ ಹೇಳಿ ಅನಿಸ್ತದೆ. ಅವನಿಗೆ ಒಟ್ಟು ಮಾತಾಡಲಿಕ್ಕೆ ಜನ ಸಿಕ್ಕಿದ್ರೆ ಆಯಿತು. ನೋಡಿ ಅಂತೆ, ಅವ ಅಲ್ಲಿದ್ದಾನೆ ಅಣ್ಣ. ಅಣ್ಣ ಎಲ್ಲಿದ್ದಾನ ನಿಂದು? ಚಹಾ ಕುಡಿದು ಸೀದಾ ಹುಲ್ಲಿಗೆ ಬಂದೆ. ಬೇಗ ಒಂದು ಕಟ್ಟ ಹುಲ್ಲು ಮಾಡಿ ಹೋಗಬೇಕು ಮನೆಗೆ. ಯಾಕಂದರೆ ನನಗೆ ದನಗಳನ್ನು ಕರ್ಕೊಂಡು ಬರೋಷ್ಟರಲ್ಲಿ ಲೇಟಾಯಿತು. ಅಪ್ಪನವ್ರು ಚಹಾ ಕುಡ್ದದ್ದು ಲೇಟು. ಅವರು ಚಹಾ ಕುಡ್ದಾದಮೇಲೆ ನಾನು ಹೋಗಿ ದನಗಳನ್ನು ಕರ್ಕೊಂಡು ಬಂದೆ. ಇನ್ನು ಹೋಗಿ ಅಲ್ಲಿ ಹೊರಗೆ ಕಟ್ಟಿದ್ದೇನೆಲ್ಲ, ಇನ್ನು ಅವರನ್ನು ಮತ್ತೆ ಹಟ್ಟಿಯೊಳಗೆ ಹೋಗಿ ಕಟ್ಟಬೇಕು, ಆಮೇಲೆ ಹಾಲು ಕರೆದು ಕೊಂಡೋಗಬೇಕು. ಅದಕ್ಕೆ ಹುಲ್ಲು ಮಾಡಿ ಹೋಗುವ ಬೇಗ. ಶುಭ್ಬನ್ಯ, ಏ ಶುಭ್ಬನ್ಯ, ಅವನ ಮುಖ ಚೂರು ಊದಿದ್ದು ಕಡಿಮೆ ಆಗಿದೆ. ನಾನೆಂತ ಮದ್ದೆಂತ ಹಾಕಲಿಲ್ಲ. ಬೆಕ್ಕುಗಳಿಗೆ ಹೀಗೆಲ್ಲ ಆದರೆ ಮದ್ದು ಹಾಕಬೇಕು ಅಂತಿಲ್ಲ ಅಂತೆ, ಅವುಗಳ ಹತ್ರನೇ ಅದು ಇಮ್ಯುನಿಟಿ ಪವರ್ ಇರ್ತದೆ ಅಂತ ಹೇಳ್ತಾರೆ. ಹಾಗೆ ಅವನು ಹುಷಾರಿದ್ದಾನೆ, ಮಲಕೊಂಡೆಲ್ಲ ಇಲ್ಲ. ಬೆಳಗಿಂದ ಸೊಪ್ಪಿಗೂ ಬಂದಿದ್ದಾನೆ, ಈಗ ಹುಲ್ಲಿಗೂ ಬಂದ. ಅದು ಕ್ಯೂಟ್ ಕಾಣ್ತಾನಲ್ಲ ಮಾತ್ರ ಮುಖ ಊದಿದ ಮೇಲೆ. ದಿಸಾಲು ಒಂದೊಂದು ಕಚ್ಚಬೇಕು ಅವನಿಗೆ ಹಾಗೆ. ಹಾಂ, ಇಲ್ಲಿಗೆ ಮಂಡೆಗೆ ಬೊಟ್ಟಿದ್ದ ಅಂತ. ಹುಲ್ಲಾಯಿತು, ನಾನು ಕಟ್ಟ ಕಟ್ಟಿಟ್ಟು ಅದು ನೋನಿ ಹಣ್ಣು ನಿಮಗೆ ನಾನು ತೋರಿಸಿದೆ ಲಾಸ್ಟ್ ಟೈಮ್, ಅದು ಹಾಳಾಗಿತ್ತು. ನಾನು ಇವಾಗ ದನಗಳನ್ನು ಕರ್ಕೊಂಡು ಬರುವಾಗ ಚೂರು ಬೆಳೆದಾಗೆ ಉಂಟು, ಹಾಗೆ ಅದನ್ನು ನೋಡಲಿಕ್ಕೆ ಹೋಗುವ ಅಂತ ಹೋಗ್ತಿದ್ದೇನೆ. ನಾನು ತೋರಿಸಿದ್ದೆ, ಅದು ಚಿಕ್ಕ ಇರುವಾಗ ತೋರಿಸಿದೆ, ಇವಾಗ ಎಷ್ಟು ದೊಡ್ಡದಾಗಿದೆ ಹೇಗಾಗಿದೆ ಅಂತ ನೋಡುವ ಬನ್ನಿ. ನಾನು ಸಹ ಸುಮಾರು ಸಮಯ ಆಗಿತ್ತು ಈಚೆ ಬರದೆ, ಇವಾಗೊಮ್ಮೆ ನೋಡಿ ಹೋಗುವ. ಅದು ತಿನ್ನಲಿಕ್ಕೆ ಕಹಿ ಅಂತ ಎಲ್ಲರೂ ಹೇಳ್ತಾರೆ, ಡಯಾಬಿಟಿಸ್ ಇರ್ತದಲ್ಲ ಅವರಿಗೆಲ್ಲ ಜಾಸ್ತಿ ಮದ್ದು ಯೂಸ್ ಮಾಡ್ತಾರೆ. ಈ ಅಮೃತ ನೋನಿ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೂ ಹಾಕ್ತಾರೆ ಅದನ್ನು. ಒಂದು ಹಾಳಾಗಿದೆ ಆಲ್ರೆಡಿ. ಈಗ ಎಲ್ಲ ಕಡೆ ಬರಬೇಕಾಯ್ತು. ನಿಮಗೆ ಕಾಣಿಸ್ತಿದ್ದಾನ ಈ ಗೂಬೆ? ಆ ಹುಲ್ಲಲ್ಲಿ ಅವನಿಗೆ ಬರಲಿಕ್ಕೆ ಆಗುದಿಲ್ಲ, ಆದರೂ ಕಿರ್ಚಿಕೊಂಡು ಬರ್ತಿದ್ದಾನೆ. ನಾವು ವಾಯ್ಸ್ ಕೇಳ್ತಿರ್ಬೋದಾ ಅಂತ. ಒಟ್ಟು ಅನ್ನು ಎಲ್ಲಿ ಹೋಗ್ತಾಳೆ ಅಲ್ಲಿ ಬರ್ಬೇಕು ಅವನಿಗೆ. ಎಂತನಾ? ಆ ಇಲ್ಲೇ ಇದ್ದೆ ನಾನು, ಎಲ್ಲಿ ಹೋಗುದಿಲ್ಲ, ಒಂದು ನಿಮಿಷ. ಇದರಲ್ಲಿ ಹೀಗೆ ಹೂ ಹೋಗಿ ಹೀಗೆ ಅರಳುದು, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಅದು ನೋಡಿ ಕಾಯಿ, ಅದರ ನೆಕ್ಸ್ಟ್ ಹೀಗಿರ್ತದೆ. ಅದಾದಮೇಲೆ ಹೀಗೆ ಹೀಗೆ ಆದರೆ ಇದು ಹಣ್ಣಾಗಿ ಹಣ್ಣಾಗಿದೆ ಅಂತ ಅರ್ಥ, ಹಣ್ಣಾಗಿದೆ ಅನಿಸ್ತದೆ ಅಲ್ಲ. ಹಾಳಾದ್ದ ಇದು ಹಣ್ಣಾದ್ದ ನನಗೆ ಗೊತ್ತಿಲ್ಲ. ಮೇಲೆ ಸಹ ಸೇಮ್ ಇದೇ ಥರ ಉಂಟು, ಬಹುಶಃ ಇದು ಹಣ್ಣಾದ್ದು ಅನಿಸ್ತದೆ.
ನೋಡಿ, ಬಲ್ಲೆಯಲ್ಲಿ ಸಹ ಬಂದಿದ್ದಾನೆ. ಬರ್ಬೇಡ ಹೇಳಿದರೆ ಕೇಳ್ತಾನ? ಪಡಿಗಿಂತ ಹುಷಾರಿದ್ದಾನೆ ಇವ. ಬಾ, ಎತ್ಕೊಳ್ತೇನೆ ಅಲ್ಲಿ ತನಕ. ಇಲ್ಲಿ ಹುಲ್ಲುಂಟಲ್ಲ, ನನ್ನ ಕಾಲೇ ಎಷ್ಟೆಷ್ಟು ಮುಚ್ಚಿ ಹೋಗ್ತದೆ ಅಂತಿಲ್ಲ. ಇವನು ಬಂದರೆ ಹೇಗೆ ಆಗ್ಬೋದು ಗುಂಡಣ್ಣ. ಇದು ಉಂಟಲ್ಲ, ಲಾಸ್ಟ್ ಟೈಮ್ ಕೂಡ ಹೀಗೆ ಇತ್ತು, ಆದರೆ ಅದರದ್ದು ದಂಟು ಹಾಳಾಗಿ ಹೋಗಿತ್ತು. ಸೊ ಒಂಚೂರು ಬ್ಲ್ಯಾಕ್ ಕೂಡ ಆಗಿತ್ತು, ಹಾಳಾಗಿತ್ತು ಅಂತ ಅಂದ್ಕೊಂಡಿದ್ದೆ. ಇದು ಹಣ್ಣು ಅಂತ ಅನಿಸ್ತದೆ, ನನಗೂ ಗೊತ್ತಿಲ್ಲ. ಟೇಸ್ಟ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ನಂಗೆ ಧೈರ್ಯ ಸಹ ಇಲ್ಲ. ನಮ್ಮಲ್ಲಿ ಮೇಸ್ತ್ರಿ ಇದ್ದಾರಲ್ಲ, ಅವ್ರ ಹತ್ರ ಕೇಳುವ, ಇದು ಎಂಥ ಹಣ್ಣು, ಅವರಿಗೆಂತ ಇದರ ಬಗ್ಗೆ ಗೊತ್ತುಂಟು ಅಂತ ಕೇಳುವ. ನನ್ನ ಅಪ್ಪಂದು Reaction. ತುಂಬ आमच्या आग्रान तोंचे एक फल
ಸೊಳ್ಳೆ ನಾವೇಣೆ.
ಪುಚ್ಚ ಒಂದೆಂಚಿನ ಪರಂದು ಪನ್ಲೆಗೆ. ಹಾಂ, ಈರೇ ಆತಿ ಸರ್ವಜ್ಞಾನ ಪುರ ಉಂಡು.
ಸೀತಾಫಲದ.
ಅತ್ ಗೊತ್ತಿಜಿ. ಅವು ಇಂದು ನೋಣಿ ಪರಂದು ಪಣ್ಪೆರತೆ, ಅವು ತೋಟಟುಂಡು.
ಉಂಡ.
ಹಾಂ, ನಮ್ಮ ಮೇಸ್ತ್ರಿಗೆ ಸಹ ಗೆಸ್ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾಂ.
ಎಂತ ಮೇಸ್
ನನಗೆ ನನಗೆ ಗೊತ್ತಾಗೋದಿಲ್ಲ ಅದು.
<laughs>
ಇಲ್ಲ, ನಾನೇ.
ಜೂಲು ಜೂಲು ಮತ್ತು ಎ ಬಿ ರಿಂಕಿ ಡಿಂಕಿ. ಇದು ಉಂಟಲ್ಲ ತುಳಸಿ ಗಿಡ ಎಷ್ಟು ದಪ್ಪ ಇತ್ತು ನೋಡಿ ಅಂತೆ, ನಮ್ಮ ತುಳಸಿ ಕಟ್ಟೆಯಲ್ಲಿ ಇದ್ದದ್ದು. ಇದು ಪ್ರಾಯ ಆಯ್ತಲ್ಲ, ಅದಕ್ಕೆ ಬೇರೆ ಗಿಡ ನೆಟ್ಟಿದ್ದಾರೆ ಅಪ್ಪ.